Hi, hello, welcome back to my YouTube channel. So ಯಾರೆಲ್ಲ ಮೊದಲನೇ ಸಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತು ಮೈಸೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಗೈಸ್, ಸಖತ್ತಾಗಿ ಸುರಿತಾ ಇದೆ. ಸೊ ಬೆಳಿಗ್ಗೆಯಿಂದ ಮಳೆ ಹಿಡಿದಿರೋದು, ಸಂಜೆ ಆದರೂ ಇನ್ನೂ ಬಿಟ್ಟಿಲ್ಲ. ಸೊ ವಿನಯ್ ಕೂಡ ಕೆಲಸದಿಂದ ಮನೆಗೆ ಬಂದರು. ಸೊ ಈ ಚಳಿಗೆ ಏನಾದರೂ ತಿನ್ನಬೇಕು ಅಂತ ಅಂತ ಇದ್ರು ವಿನಯ್. ಸೊ ನನಗೂ ಕೂಡ ಈ ಮಳೆಗೆ ಸಿಕ್ಕಾಪಟ್ಟೆ ಏನಾದ್ರು ಬಿಸಿ ಬಿಸಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಗೈಸ್. ಸೊ ಅದಕ್ಕೆ ಇವಾಗ ಈ ಮಳೆಲೇ ಬಿಸಿ ಬಿಸಿ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸೊ ಹೋಗ್ತಾ ನಂದು ಒಂದು ವಿಡಿಯೋ ಇರಲಿ ಅಂತ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇವಾಗ ನಾವು ಎಲ್ಲಿ ಹೋಗ್ತೀವಿ, ಎಲ್ಲೆಲ್ಲಿ ಏನೇನು ತಿಂತೀವಿ ಅಂತ ನೋಡೋಣ ಬನ್ನಿ. ನಾವು ಫಸ್ಟ್ ಬಂದಿದ್ದು ಇಲ್ಲಿ ಮಸಾಲೆ ಪುರಿ ತಿನ್ನೋಣ ಅಂತ ಹೇಳಿ. ನಮ್ಮ ಏರಿಯಾದ ಹತ್ರ ಇಲ್ಲಿ ಸಾಯಿ ಚಾಟ್ಸ್ ಅಂತ ಇದೆ, ಸಖತ್ತಾಗಿ ಮಾಡ್ತಾರೆ ಗೈಸ್. ಸೊ ಫಸ್ಟ್ ನಾವು ಮಸಾಲೆ ಪುರಿ ತಿನ್ನೋಣ ಅಂತ ಹೇಳಿ ಈ ಒಂದು ಪ್ಲೇಸಿಗೆ ಬಂದ್ವಿ. ಎಸ್, ಮಸಾಲೆ ಪುರಿ ಬಂತು ಗೈಸ್, ಇವಾಗ ತಿನ್ನಬೇಕು. ಆ್ಯಂಡ್ ಇಲ್ಲಿ ಒಂದು ಬೋರ್ಡ್ ನೋಡ್ತಾ ಇದ್ದೀರಾ ನೋಡಿ, ಇದು ಸಾಯಿ ಚಾಟ್ಸ್ದು ಮೆನ್ಯೂ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಗೈಸ್ ಇಲ್ಲಿ. ಸೊ ಉಂಡೆ ಮಸಾಲ ಅಂತ ಕೊಡ್ತಾರೆ, ಅಂದರೆ ಉಂಡೆ ಪುರಿಗೇ ಅವರು ಮಸಾಲೆನ ತುಂಬ ಕೊಡ್ತಾರೆ ಗೈಸ್, ಅದು ಸಖತ್ತಾಗಿರುತ್ತೆ. ದಹಿ ಪುರಿನೂ ತುಂಬ ಚೆನ್ನಾಗಿ ಕೊಡ್ತಾರೆ ಗೈಸ್, ಅದು ತಿಂದರೆ ಸಾಕು ಹೊಟ್ಟೆ ತುಂಬುತ್ತೆ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿ ಕೊಡ್ತಾರೆ. ಹಾಗೆ ನಮ್ಮದು ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೆ ತಿಂತಾ ಇರೋದು. ಎಸ್, ನೆಕ್ಸ್ಟು ಪಾನಿಪುರಿ ಹೇಳಿದ್ವಿ ಗೈಸ್, ಹಂಗೆ ಒಂದು ಪ್ಲೇಟ್ ತೊಗೊಳ್ಳೋಣ ಅಂತ ಹೇಳಿ. ಸೊ ಹಾಗೆ ಮಾತಾಡ್ಕೊಂಡು ತಿಂತಾಯಿದ್ವಿ. ಆ್ಯಂಡ್ ಜನ ಕೂಡ ಇದ್ದರು, ಹಾಗೆ ತಿಂತಾ ಕೂತಿದ್ವಿ. Then panipuri, masala Puri ತಿಂದಮೇಲೆ ಅವ್ರು ಸುಖಾಪುರಿ ಅಂತ ಕೊಡ್ತಾರೆ ಗೈಸ್. ಸೊ ವಿನಯ್ ಇವಾಗ ಅದನ್ನು ಇಸ್ಕೊಂಡು ಬರ್ತಾರೆ. ಸೊ ತಿಂದ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ನೋಡೋಣ ಬನ್ನಿ.
ಗೈಸ್, ನಾವಿವಾಗ ಪಾನಿಪುರಿ ಮತ್ತು ಮಸಾಲೆ ಪುರಿ ತಿನ್ಕೊಂಡು ಇವಾಗ ಮತ್ತೆ ಹೊರಟಿದ್ದೀವಿ. ರೋಲ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅಲ್ಲಿ ಮಹಾರಾಣಿ ಕಾಲೇಜ್ ಹತ್ರ, ಅಂದರೆ ಅಲ್ಲಿ ಮಹಾರಾಜನೂ ಇದೆ. ಸೊ ಆ ಒಂದು ಏರಿಯಾದಲ್ಲಿ ಸಖತ್ತಾಗಿ ಮಾಡ್ತಾರೆ ಗೈಸ್. ಅಲ್ಲಿ ಎಗ್ ರೋಲ್ ಅಥವಾ ಎಗ್ ವಿತ್ ಚಿಕನ್ ರೋಲ್ ಅಥವಾ ಪನ್ನೀರ್ ರೋಲ್ ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗಿ ನೋಡೋಣ.
ಸಾಂಬಾರು ಮಾಡ್ಕೊ ಊಟ ಮಾಡ್ಬೇಕಣ್ಣ ನಾಳೆ.
ಗೈಸ್, ಇದು ಕ್ರೆಫೆಡಾಲ್ ಯೂನಿವರ್ಸಿಟಿ, ಕ್ರೆಫೆಡಾಲ್. ನಾನು ಕ್ರೆಫೆಡಾಲ್ ಅಂತ ಏನು ಹೇಳಿದೆ, ಸೊ ಆ ಒಂದು ಪ್ಲೇಸಲ್ಲಿ ನಮ್ಮದು ಕಾನ್ವಕೇಶನ್ಸ್, ಅಂದರೆ ನಮ್ಮದು ಡಿಗ್ರಿದಾಗಿರ್ಬೋದು ಅಥವಾ ಮಾಸ್ಟರ್ಸ್ದಾಗಿರ್ಬೋದು, ಅದ್ರದ್ದು ಕಾನ್ವಕೇಶನ್ಸ್ ಏನೇ ಇದ್ದರೂ ಈ ಒಂದು ಕ್ರೆಫೆಡಾಲ್ನಲ್ಲಿ ಕೊಡ್ತಾರೆ. ಸೊ ನಾವು ಅಪ್ಲೈ ಮಾಡಿ ಇಸ್ಕೊಬೇಕು. ಅಪ್ಲೈ ಮಾಡೋದು ಅಲ್ಲೇ, ಈಸ್ಕೊಳ್ಳೋದು ಅಲ್ಲೇ. ಗೈಸ್, ಕೊನೆಗೂ ಇರುತ್ತಾ ಇಲ್ವಾ ಅಂತ ಅನ್ಕೊಂಡ್ ಬಂದ್ವಿ, ಬಟ್ ಇದೆ.
ಏ, ಇದಲ್ಲ.
ಇದೆ.
ಇದು ಎಗ್ ಚಿಕನ್ ರೋಲ್ ಅಲ್ಲ ಇದು.
ಅಲ್ಲಿ ಎಗ್ ಇಟ್ಕೊಂಡಿಲ್ವಾ?
ಎಗ್ ಇಟ್ಕೊಂಡವ್ರಾದ್ರೆ ಚಿಕನ್ ರೋಲ್ ಅಲ್ಲ ಇದು. ಫಸ್ಟೇ ಇದು.
ಗೈಸ್, ಬರೀ ಆಮ್ಲೆಟ್, ಬ್ರೆಡ್ ಆಮ್ಲೆಟ್ ಆ ಥರ ಇರೋದು. ಆ ಅಣ್ಣ ಇವತ್ತು ಬಂದಿಲ್ಲ. ಬಟ್ ಇಲ್ಲಿ ಎಗ್ ರೋಲ್ ತುಂಬ ಸಖತ್ತಾಗಿ ಮಾಡ್ತಾರೆ. ಸೊ ಇವತ್ತು ಬಂದ್ವಿ. ಅಲ್ಲಿ ಮುಂದೆ, ಅಲ್ಲಿ ಅಲ್ಲಿ
ಆ ಟೀ ಅಂಗಡಿ ಅದು.
ಟೀ ಅಂಗಡಿನ. ಸೊ ಅನ್ಫಾರ್ಚುನೇಟ್ಲಿ ಹಿಂಗಾಯಿತು. ಸೊ ಇವಾಗ ಹೋಗ್ತಾ ಇದ್ದೀವಿ ವಾಪಸ್.
ನಮ್ಮ ಹಳೆ ಫೋಟೋಗೆ ನಮ್ಮ
ನಾನು ನಿಮ್ಮ ಮಿರ್ಚಿ ಆರ್ಜೆ ಅಮಿತ್.
Sakat hot Maga. Only on 104.8 Mirchi.
Guys, ಹಾಗೆ ಹೋಗ್ತಾ ಗೋಬಿ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಯಾಕಂದರೆ ಅಲ್ಲಿ ಅದೇ ರೋಲ್ಸ್ ಇವತ್ತು ಆ ಅಣ್ಣ ಬಂದಿರಲಿಲ್ಲ. ಸೊ ಇವಾಗ ವಿನಯ್ ಹೋಗಿದ್ದಾರೆ ತೊಗೊಂಡು ಬರೋಕ್ಕೆ ಗೋಬಿ.
ಎಕ್ಸಲೆನ್ಸ್ ಕಾಲೇಜ್ ಸಜೆಸ್ಟ್ ಮಾಡ್ತೀನಿ. ಎಕ್ಸ್ಪೀರಿಯನ್ಸ್ ಲೆಕ್ಚರರ್ಸ್ ಜೊತೆಗೆ ಒಳ್ಳೆ ಕ್ಯಾಂಪಸ್ ಕೂಡ ಇದೆ. ಅಂಡ್ CA CS coaching ಇದೆ. ಜೊತೆಗೆ ಹಾಸ್ಟೆಲ್ ಫೆಸಿಲಿಟಿನೂ ಇದೆ. ಸೊ ಅಲ್ಲಿಗೆ ಸೇರ್ಸೋ.
Join Kaveri Excellence PU College near Deve Gowda Circle, Mysuru.
ತಿನ್ನು. ನೀ ತಿನ್ನು.
Or call 9459456585.
ತಿನ್ಸೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ.
ಎಸ್, ಗೋಬಿ ಚೆನ್ನಾಗಿತ್ತು. ಆ ಚಳಿಗೆ ಒಂಥರ ಬಿಸಿ ಬಿಸಿ ತಿಂತಾಯಿದ್ರೆ ತುಂಬ ಚೆನ್ನಾಗಿತ್ತು. ಎಸ್, ಇವಾಗ ತಿಂದಾಯಿತು, ಹೊರಡೋಣ ಬನ್ನಿ. ಹಾಲು ತಗೊಳ್ಳೋಣ ತಾನೆ? ಎಸ್ ಗೈಸ್, ಇವಾಗ ಗೋಬಿ ತಿನ್ಕೊಂಡು ಮನೆಗೆ ಹೊರಟ್ವಿ. ಇವಾಗ ಹೋಗ್ತಾ ಹಾಲು ತಗೊಂಡು ಮನೆಗೆ ಹೋಗೋದು. ಇವತ್ತು ಅವ್ರು ಇಲ್ಲಿ ಬಜ್ಜಿನೇ ಹಾಕಿಲ್ಲ. ಅಲ್ಲಿ ನೋಡು, ಒಳಗಡೆ ಹಾಕ್ತಾ ಇದಾರಾ?
ಇರ್ಬೇಕೇನೋ.
ಗೈಸ್, ನಾವು ಅಲ್ಲಿ ಒಂದು ಕಡೆ ಬಜ್ಜಿ ತಗೋತೀವಿ. ಅವ್ರು ಇವತ್ತಲ್ಲಿ ಹಾಕ್ತಾನೆ ಇಲ್ಲ, ಅದು ಗುಂಡಿ ತೋಡ್ಬಿಟ್ಟಿದ್ದಾರೆ. ಮೇ ಬಿ ಒಳಗಡೆ ಹಾಕ್ತಿದ್ದಾರೆ ಅನ್ಸುತ್ತೆ ಅಲ್ವಾ? ಬಿ ಇರ್ಬೇಕು. ಎಸ್ ಗೈಸ್, ಇವಾಗ ಹಾಲು ತಗೊಂಡು ಹೋಗೋಣ ಬನ್ನಿ. ಎಸ್ ಗೈಸ್, ಫೈನಲಿ ಹಾಲು ತಂದರು. ಇವಾಗ ಮನೆಗೆ ಹೋಗ್ತೀವಿ, ಮನೆಗೆ ಹೋಗಿ ಸಿಗ್ತೀನಿ. ಎಸ್ ಗೈಸ್, ನಾವು ಫೈನಲಿ ಮನೆಗೆ ಬಂದ್ವಿ. ಆ್ಯಂಡ್ ಇವಾಗ ನಾನು ಹಾಲು ಬಿಸಿಗಿಡ್ತಾ ಇದ್ದೀನಿ. ಸೊ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು. ಸೊ ಹಾಲು ಬಿಸಿ ಆದಮೇಲೆ ಟೀ ಮಾಡ್ಕೊಬೇಕು. ಎಸ್, ಅಲ್ಲಿ ಮಸಾಲೆ ಪುರಿ, ಗೋಬಿ ಎಲ್ಲ ತಿಂದಿದ್ವಲ್ಲ, ಸ್ವಲ್ಪ ಬಿಸಿನೀರು ಕುಡಿಬೇಕು ಅನ್ನಿಸ್ತಾ ಇತ್ತು. ಸೊ ಹಾಗೆ ಕಾಯಿಸ್ಕೊಂಡೆ. ಆ್ಯಂಡ್ ಈ ಕಡೆ ಹಾಲು ಕೂಡ ಉಕ್ಕು ಬಂತು. ಸೊ ಇವಾಗ ಹಾಲು ಕೂಡ ಬಿಸಿ ಆಯಿತು. ಈಗ ಬಿಸಿನೀರು ಕುಡಿದು ಆಮೇಲೆ ಸಿಗ್ತೀನಿ. ಎಸ್, ಇವಾಗ ಟೀ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೀ ಸೊಪ್ಪು ಹಾಕಿ, ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಟೀ ಮಾಡ್ಕೊಳ್ಳೋಣ. ಸೊ ಫೈನಲಿ ಟೀ ಆಯಿತು. ಇವಾಗ ಲೋಟಕ್ಕೆ ಸೋಸ್ತಾ ಇದ್ದೀನಿ. ಎಸ್, ಸೋಸಾದ್ಮೇಲೆ ಸಿಗ್ತೀನಿ ಬನ್ನಿ. ಎಸ್, ಇವಾಗ ಇಬ್ಬರು ಟೀನ ಕುಡಿತಾ ಇದ್ದೀವಿ. ಆ್ಯಂಡ್ ವಿನಯ್ ಕ್ಯಾಮ್ರಾ ಹೀಗೆ ಇಟ್ಕೊಂಡ್ರೆ ಹೆಂಗೆ ಬರುತ್ತೆ, ಹಾಗೆ ಇಟ್ಕೊಂಡ್ರೆ ಹೆಂಗೆ ಬರುತ್ತೆ ಅಂತ ಹಾಗೆ ಮಾತಾಡಿಸ್ತಾ ಇದ್ರು. ಆ್ಯಂಡ್ ಹಾಗೆ ಮಾತಾಡ್ಕೊಂಡು ಟೀ ಕುಡಿತಾ ಇದ್ವಿ. ಸೊ ಹೀಗಿತ್ತು ಇವತ್ತಿನ evening vlog. So I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. So please like, share, comment ಮಾಡಿ. And thank you.